ಶ್ರೀ Ram Lalla ಮೂರ್ತಿಯ ನೇತ್ರೋನ್ಮಿಲನಕ್ಕೆ ಬಳಸಿದಂತಹ ಸುತ್ತಿಗೆ ಮತ್ತು ಉಳಿಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅಂತಹ Ram Lalla ಮೂರ್ತಿಗೆ ಬಳಸಿದಂತಹ ಪೀಠ ಏನಿದೆ, ಆ ಪೀಠದ ಒಂದು ಕೃತಿಯನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಹಿಂದೂ ಸಾಮ್ರಾಜ್ಯದ ಪ್ರಮುಖ ದೊರೆಗಳಲ್ಲೊಬ್ಬರಾದಂತಹ ಮರಾಠ ದೊರೆ ಶಿವಾಜಿಯವರನ್ನು ಕೂಡ ಇಲ್ಲಿ ಕೆತ್ತಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಶಿಲ್ಪಕಲೆಯನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ.
ನಾವು ಮಾಡಿರೋ ಕಲೆ ಯಾರಿಗೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ಮನಸ್ಸಿನಲ್ಲಿತ್ತು. ಆ ನಿಟ್ಟಿನಲ್ಲಿ ನಾವು ಒಂದು ಪ್ರದರ್ಶನ ಮಾಡೋಣ, ನಮ್ಮ ಕಲೆ ಎಷ್ಟು ವರ್ಷದಿಂದ ಏನು ಕಲ್ತಿದ್ದೀವಿ ಅದನ್ನು ಜನಕ್ಕೆ ತೋರಿಸೋಣ ಅಂತ ಮನಸ್ಸಿತ್ತು. ಆ ಒಂದು ಕಾರಣಕ್ಕೆ ಈ ಒಂದು ಪ್ರದರ್ಶನ ಮಾಡಿದ್ದೀವಿ. ಅಲಂಕಾರ ಇಲ್ಲದೆ ನಮ್ಮ ಶ್ರೀನಿವಾಸ ಹೇಗೆ ಕಾಣ್ತಾರೆ, ಶಿಲ್ಪಿಯ ಕೈಯಲ್ಲಿ ಅಲಂಕಾರಗೊಂಡಿರೋ ಶಿಲ್ಪಿ ಶಿಲ್ಪ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಂತ ಮನಸ್ಸಲ್ಲಿ ಅದನ್ನು ತೋರಿಸಿದ್ದೀವಿ. ಯಾವುದೇ ರೀತಿಯ ಒಂದು ಶುಲ್ಕ ಆಗಲಿ ಅಥವಾ ಫೀಸ್ ಆಗಲಿ ಏನೂ ಇರೋದಿಲ್ಲ. ಯಾಕಂದರೆ ಅವರು ಅವರು ಆ ಸಮಯದಲ್ಲಿ ಬರೋದೇ ನಮಗೆ ದೊಡ್ಡ ವಿಷಯ. ಒಂದೇ ಕಲ್ಲಲ್ಲಿ ಈ ಬಳೆ ಆಡೋ ಹಾಗೆ ಮಾಡಿದ್ದೀವಿ ಕಾಲೊಂದು. ಹಾಂ, ಇದುವೇ ಒಂದೇ ಕಲ್ಲಲ್ಲಿ ಮಾಡಿರೋದು, ಇದು ಆಡುತ್ತೆ.
ರಾಮ ಜನ್ಮಭೂಮಿಯ ರಾಮ ಮಂದಿರದ Ram Lalla ವಿಗ್ರಹವನ್ನು ಕೆತ್ತಿದಂಥ ನಮ್ಮ ಮೈಸೂರಿನ ಹೆಮ್ಮೆಯ ಶಿಲ್ಪಿ Arun Yogiraj ಅವರು ವೈಕುಂಠ ಏಕಾದಶಿ ಪ್ರಯುಕ್ತ ಮತ್ತು ನಾಳೆ Ram Lalla ವಿಗ್ರಹ ಪ್ರತಿಷ್ಠಾಪನೆಯಾಗಿ ಮತ್ತು ರಾಮ ಮಂದಿರ ತೆರೆಗಂಡು ಒಂದು ವರ್ಷ ಆದ ಪ್ರಯುಕ್ತ ಮೈಸೂರಿನ ತಮ್ಮ ಖಾಸಗಿ ಮನೆಯಲ್ಲಿ ಒಂದು ಎಕ್ಸಿಬಿಷನನ್ನು ಏರ್ಪಡಿಸಿದ್ದಾರೆ. ಅಂದರೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಆ ವಸ್ತು ಪ್ರದರ್ಶನದ ಪರಿಕರಿ ಹೇಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬಂದು ಕಣ್ತುಂಬಿಕೊಳ್ಬೋದಾಗಿದೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನನ್ನ ಎಡಭಾಗದಲ್ಲಿ ಗಮನಿಸ್ಬೋದು, ಈಗಾಗಲೇ ಎರಡು ದಿನಗಳ ಕಾಲ ಅಂದರೆ ಇಂದಿನಿಂದ ಭಾನುವಾರದವರೆಗೂ ಕೂಡ Arun Yogiraj ಅವರ ಒಂದು ಮನೆಯಲ್ಲಿ ಪ್ರತ್ಯೇಕವಾದ ಒಂದು ವ್ಯವಸ್ಥೆಯನ್ನು ಮಾಡಿ ವಸ್ತು ಪ್ರದರ್ಶನದ ರೀತಿಯಲ್ಲಿ ತಮ್ಮ ಶಿಲ್ಪಕಲೆಗಳನ್ನು ಪ್ರದರ್ಶನಕ್ಕೆ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ಗಮನಿಸ್ಬೋದು, ಯೋಗ ಮಾಡುತ್ತಿರುವಂತಹ ಶಿವನ ಒಂದು ವಿಶೇಷವಾದ ಏನು ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅರ್ಧ ಕೆತ್ತಿದಂಥ ವಿಗ್ರಹವೇ ಎಷ್ಟು ಸುಂದರವಾಗಿ ಕಾಣುವಂತೆ ಇಲ್ಲಿ Arun Yogiraj ಅವರು ಕೆತ್ತನೆ ಮಾಡಿ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅದರ ಪಕ್ಕದಲ್ಲಿ ಗಮನಿಸೋದಾದರೆ ನಾವು ಶ್ರೀ ರಾಮ ಮಂದಿರದಲ್ಲಿ ಗಮನಿಸಿದಂತಹ Ram Lalla ಮೂರ್ತಿಗೆ ಬಳಸಿದಂತಹ ಪೀಠ ಏನಿದೆ, ಆ ಪೀಠದ ಒಂದು ಕೃತಿಯನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ವಿಶೇಷವಾದ ಅನೇಕ ಶಿಲ್ಪಕಲೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ವಿಷ್ಣುವಿನ ಅನೇಕ ಅವತಾರಗಳನ್ನು ಕೂಡ ಇಲ್ಲಿ ರಚಿಸಲಾಗಿದೆ, ಕೆತ್ತಲಾಗಿದೆ. ಸುಂದರವಾದ ಒಂದು ಕೆತ್ತನೆಯನ್ನು ಮಾಡಿರುವಂಥ ವಿಶೇಷವಾದಂಥ ವಿಗ್ರಹವನ್ನು, ಏನು ಬಳಸಿದಂಥ ಆ ಪೀಠವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಜೊತೆಗೆ ಅದರ ಪಕ್ಕದಲ್ಲಿ ನೋಡೋದಾದರೆ ಹಿಂದೂ ಸಾಮ್ರಾಜ್ಯದ ಪ್ರಮುಖ ದೊರೆಗಳಲ್ಲೊಬ್ಬರಾದಂಥ ಮರಾಠ ದೊರೆ ಶಿವಾಜಿಯವರನ್ನು ಕೂಡ ಇಲ್ಲಿ ಕೆತ್ತಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸಿಂಹಾಸನದ ಮೇಲೆ ಎರಡು ಸಿಂಹಗಳ ಒಂದು ಮಧ್ಯದಲ್ಲಿ ಕೂತಿರುವಂಥ ಪೀಠದಂತೆ, ಅಂದರೆ ವಿಶೇಷವಾದ ಒಂದು ಮೂರ್ತಿಯನ್ನು ಕತ್ತಿ ಕತ್ತಿಯನ್ನು ಹಿಡಿದು ನಿ ಕ್ಷತ್ರಿಯನ್ನು ಕಾಣ್ತಾ ಇರುವಂಥ ಶಿವಾಜಿಯ ಒಂದು ಚಿತ್ರಣವನ್ನು, ಒಂದು ಕೃತಿಯನ್ನು, ಒಂದು ವಿಗ್ರಹವನ್ನು ಕೂಡ ಇಲ್ಲಿ ವಿಶೇಷವಾಗಿ ಕೆತ್ತಲಾಗಿದೆ. ಮರಾಠ ದೊರೆಯನ್ನು ಏನು ನಾವು ಪಾಠದಲ್ಲಿ ಓದಿದ್ದೀವಿ, ಪುಸ್ತಕದಲ್ಲಿ ಓದಿದ್ದೀವಿ, ಆ ಒಂದು ವಿಶೇಷವಾದ ಮರಾಠ ದೊರೆ ಶಿವಾಜಿಯನ್ನು ವಿಶೇಷವಾಗಿ ಇಲ್ಲಿ ಕೆತ್ತಿಡಲಾಗಿದೆ. ಅದನ್ನು ಕೂಡ ನಾವು ಗಮ್ ಗಮನಿಸ್ತಾ ಇದ್ದೀವಿ. ಇನ್ನು ಮೈಸೂರಿನ ಅರಸರಾದಂಥ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಶಿಲ್ಪಕಲೆಯನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ನಾಲ್ವಡಿಯವರು ಮೈಸೂರಿಗೆ ಅನೇಕ ರೀತಿಯಾದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರ ಕೊಡುಗೆಗಳು ಅಪಾರ ಅಂತಲೇ ಹೇಳ್ಬೋದು. ರಾಜಮನೆತನದ ಒಂದು ವಿಶೇಷವಾದ ಕೊಡುಗೆಯನ್ನು ಮೈಸೂರಿಗರು ಎಂದೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ವಿಶೇಷವಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಪ್ರತಿಮೆಯನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಇನ್ನು ಗಮನಿಸೋದಾದರೆ ಈಗಾಗಲೇ Ram Lalla ವಿಗ್ರಹ ಇಡೀ ವಿಶ್ವಾದ್ಯಂತ ಹೆಸರು ಮಾಡಿದೆ. ಅಂದರೆ ಮೈಸೂರಿನ ಈ ರಾಮ ಮಂದಿರ ಇಡೀ ವಿಶ್ವದಲ್ಲೇ ಹೆಸರನ್ನು ಪಡೆದಿದೆ, ಪ್ರಖ್ಯಾತಿಯನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇವತ್ತು ಎಕ್ಸಿಬಿಷನನ್ನು ಏರ್ಪಡಿಸಿರೋದ್ರಿಂದ ವಿಶೇಷವಾದ ಆ ವಿಗ್ರಹಗಳನ್ನು ಕೂಡ ಇಲ್ಲಿಟ್ಟಿದ್ದಾರೆ. ನಾನು ನಿಮಗೆ ಇನ್ನೊಂದು ವಿಶೇಷವಾದ ವಿಗ್ರಹವನ್ನು ಕೂಡ ತೋರಿಸ್ತಾ ಹೋಗ್ತೇನೆ. ಶಿವನ ಒಂದು ವಿಗ್ರಹವನ್ನು ಇಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ಈ ಶಿವನನ್ನು ಏನು ಆನಂದ ತಾಂಡವ ಮೂರ್ತಿ ಅಂತಲೇ ಕರೆಯಲಾಗುತ್ತೆ. ಈ ಶಿವನ ಒಂದು ವಿಗ್ರಹವನ್ನು ವಿಶೇಷವಾಗಿ ಬೇರೆ ನಾಟ್ಯ ಮಾಡ್ತಿರುವಂಥ ಭಂಗಿಯನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ನಾವು ಗಮನಿಸ್ಬೋದು, ಇಂಥ ವಿಶೇಷವಾದ ಮೂರ್ತಿಯನ್ನು ಕೆತ್ತೋದಕ್ಕೆ ಬಹಳನೇ ಕಷ್ಟ ಅಂತ ಹೇಳಲಾಗುತ್ತೆ. ಅಂಥ ವಿಶೇಷವಾದ ಮೂರ್ತಿಯನ್ನು ಇಲ್ಲಿ ಕಾಣಬಹುದಾಗಿದೆ. ಜೊತೆಗೆ ಪಕ್ಕದಲ್ಲಿ ನೋಡೋದಾದರೆ ಕೃಷ್ಣ ಹೊಯ್ಸಳ ಶೈಲಿಯ ಒಂದು ವಿಗ್ರಹವನ್ನು ಇಲ್ಲಿ ಇಡಲಾಗಿದೆ. ಚಿಕ್ಕ ಮೂರ್ತಿ ಅಂತಲೇ ಹೇಳ್ಬೋದು. ಶ್ರೀಕೃಷ್ಣನ ಒಂದು ಮೂರ್ತಿಯನ್ನು ಇಲ್ಲಿ ಕೆತ್ ಕೆತ್ತಲಾಗಿದೆ. ಅಂದರೆ ಹೊಯ್ಸಳರ ಕಾಲದಲ್ಲಿ ಯಾವ ರೀತಿ ಶಿಲ್ಪಗಳನ್ನು ಕೆತ್ತಲಾಗ್ತಾ ಇತ್ತು, ಆ ನಿಟ್ಟಿನಲ್ಲಿ ವಿಶೇಷವಾದ ಒಂದು ಪುಟ್ಟ ಸುಂದರವಾದ ಮೂರ್ತಿಯನ್ನು, ಕೃಷ್ಣನ ಮೂರ್ತಿಯನ್ನು ಇಲ್ಲಿ ಕೆತ್ತಲಾಗಿದೆ. ಹೊಯ್ಸಳ ಶೈಲಿಯಲ್ಲಿ ಮೂಡಿ ಬಂದಿರೋದನ್ನು ಕೂಡ ನಾವಿಲ್ಲಿ ಕಾಣ್ತಿದ್ವಿ. ಇನ್ನು ಇನ್ನೊಂದು ಕಡೆ ಗಮನಿಸೋದಾದರೆ ಶ್ರೀ ಬಾಲಾಜಿಯ ವಿಗ್ರಹ ಇವತ್ತು ವಿಶೇಷವಾಗಿ ಏನು ವೈಕುಂಠ ಏಕಾದಶಿ ಇರುವ ಹಿನ್ನೆಲೆಯಲ್ಲಿ ಶ್ರೀ ಬಾಲಾಜಿಯನ್ನೇ ಇಲ್ಲಿ ಕಣ್ತುಂಬಿಕೊಳ್ಬಹುದಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಶೇಷವಾದ ಬಾಲಾಜಿಯ ಸುಂದರ ಮೂರ್ತಿಯನ್ನು ಇಲ್ಲಿ ಕಾಣಬಹುದಾಗಿದೆ. ಏನು ತಿರುಪತಿಯಲ್ಲಿ ಕಾಣಬಹುದಾದಂಥ ಅನೇಕ ಏನು ಮಾದರಿಯಾದ ವಿಶೇಷವಾದ ಏನು ಶಂಖಚಕ್ರವನ್ನು ಹಿಡಿದಂಥ ಶ್ರೀ ವಿಷ್ಣುವಿನ ಒಂದು ವಿಶೇಷವಾದ ವಿಗ್ರಹ ಇದನ್ನು ಅಂತ ಹೇಳ್ಬೋದು. ಏನು ತಿರುಪತಿಯಲ್ಲಿ ಮೂಡಿಬರುವಂತಹ ಏನು ವೆಂಕಟರಮಣ ಸ್ವಾಮಿ ಏನು ಏನು ಕಾಣ್ತಾರೆ ಅದರ ಶೈಲಿಯಲ್ಲೇ ಒಂದು ವಿಶೇಷವಾದಂಥ ಬಾಲಾಜಿ ವಿಗ್ರಹ ಇದು ಅಂತಲೇ ಹೇಳ್ಬೋದು. ಇವತ್ತು ಒಂಟಿಕೊಪ್ಪಲ್ ದೇವಸ್ಥಾನ ಆಗಿರ್ಬೋದು, ಮೈಸೂರಿನ ಹಲವೆಡೆ ಇರುವಂತಹ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹೀಗೆ ವಿಷ್ಣುವಿನ ಅನೇಕ ಮಂದಿರಗಳು ಇವತ್ತು ವೈಕುಂಠ ಏಕಾದಶಿ ದಿನ ತುಂಬಿ ತುಳುಕ್ತಾ ಇರುತ್ತೆ ಜನಸಾಗರದಿಂದ. ಅದೇ ನಿಟ್ಟಿನಲ್ಲಿ ಆ ದೇವರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ವಿಶೇಷವಾದ ವಿಗ್ರಹವನ್ನು ಕೆತ್ತಲಾಗಿದೆ. ಕಣ್ಣು ಮುಂದೆ ಬಂದು ನಿಂತಿರುವಂತೆ ಬಾಲಾಜಿಯ ವಿಗ್ರಹ ಇಲ್ಲಿ ಕಾಣುತ್ತೆ. ಶ್ರೀ Ram Lalla ಮೂರ್ತಿ ಕೂಡ ಅಷ್ಟೇ, ಇದೇ ನಿಟ್ಟಿನಲ್ಲಿ ಬಾಲ ರಾಮನ ವಿಗ್ರಹವನ್ನು ನಾವು ನೋಡಿದ್ವಿ. ಆ ಒಂದು ವಿಶೇಷ ರೀತಿಯಲ್ಲೇ ಈ ಒಂದು ಮೂರ್ತಿಯನ್ನು ಕಾಣಬಹುದಾಗಿದೆ. ಇನ್ನು ಶ್ರೀ Ram Lalla ಮೂರ್ತಿಯ ನೇತ್ರೋನ್ಮಿಲನಕ್ಕೆ ಬಳಸಿದಂತಹ ಸುತ್ತಿಗೆ ಮತ್ತು ಉಳಿಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅದಕ್ಕೀಗಾಗಲೇ ಪೂಜೆಯನ್ನು ಕೂಡ ಮಾಡಲಾಗಿದೆ. ಭಕ್ತಿ ಭಾವುಕತೆಯಿಂದ ಈ ಒಂದು ವಿಶೇಷವಾದ ವಸ್ತುಗಳಿಗೆ ಕೈ ಮುಗಿಬೇಕು. ಯಾಕಂದರೆ ಇಡೀ ನಾಡಿಗೆ, ಇಡೀ ವಿಶ್ವಕ್ಕೆ ಮಾದರಿಯಾದಂಥ ದೇಶ ನಮ್ಮದು ಭಾರತ ದೇಶ. ಭಾರತದ ಏನು ರಾಮ ಜನ್ಮಭೂಮಿಯ ಆ ರಾಮ ರಾಮ ಮಂದಿರಕ್ಕೆ ವಿಶೇಷವಾದ ಬಾಲ ವಿಗ್ರಹ, ಬಾಲ ರಾಮನನ್ನು ಕೊಟ್ಟಂತಹ ಶಿಲ್ಪಿ ಅವರ ಯೋಗಿರಾಜ್ ಅವರ ಮನೆಯಲ್ಲಿ ಇವತ್ತು ವಿಶೇಷವಾಗಿ ಒಂದು ಎಕ್ಸಿಬಿಷನನ್ನು ಏರ್ಪಡಿಸಿದ್ದು, ಭಾನುವಾರದ ತನಕ ಈ ಒಂದು Exhibition ಮುಂದುವರಿಯಲಿದೆ. ಒಂದೊಂದು ಮೂರ್ತಿಗಳನ್ನು ಕೂಡ ನಾವಿಲ್ಲಿ ಕಣ್ ತುಂಬಿಕೊಳ್ಳಬಹುದಾಗಿದೆ. ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ Arun Yogiraj ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ, ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ. ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ Arun Yogiraj ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ನಮಸ್ಕಾರ, ತುಂಬ ದಿನ ಆಯಿತು, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಈಗ ಮನೆಯಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಇಡೋ ನಿಟ್ಟಿನಲ್ಲಿ ಎಲ್ಲ ಮೂರ್ತಿಗಳನ್ನು ಇಟ್ಟಿದ್ದೀರಾ, ಏನು ಉದ್ದೇಶ, ಹೇಗೆ ಅಂತ?
ಸರ್, ಉದ್ದೇಶ ಈಗ ದೇವರ ಮೂರ್ತಿ ಅಂದ ಕೂಡಲೇ ಗರ್ಭಗುಡಿ ಹೋಗುತ್ತೆ, ಪ್ರತಿಷ್ಠಾಪನೆ ಆಗುತ್ತೆ, ಜನರಿಂದ ಸ್ವಲ್ಪ ದೂರದಿಂದ ದರ್ಶನ ಕೊಡ್ತಾರೆ, ಬೇರೆ ಹೂವಿನ ಅಲಂಕಾರ, ಬಟ್ಟೆ ಅಲಂಕಾರದಲ್ಲಿ ಮುಚ್ಚಿ ಹೋಗ್ತಾರೆ. ಅದರಿಂದ ಒಂದು ಕಲೆ ಇದೆ, ಅದನ್ನು ನನ್ನ ಜನಕ್ಕೆ ತೋರಿಸ್ಬೇಕು ಅಂತ ಭಾಳ ಆಸೆ ಇತ್ತು. ನಾವು ಶ್ರಮವಹಿಸಿ ಭಾಳ ಕಿರೀಟದಲ್ಲಿ ಅಲಂಕಾರ ಮಾಡಿರ್ತೀವಿ, ಒಡವೆಗಳನ್ನ ಮಾಡಿರ್ತೀವಿ, ಸೊಂಟದಲ್ಲಿ ಸೊಂಟದ ಪಟ್ಟಿ ಅಲಂಕಾರ ಮಾಡಿರ್ತೀವಿ, ಹಸ್ತಮುದ್ರೆಗಳನ್ನ ಮಾಡಿರ್ತೀವಿ. ಇದನ್ನೆಲ್ಲ ಜನಕ್ಕೆ ಹತ್ರದಿಂದ ಯಾಕೆ ನೋಡ್ತಾ ಇಲ್ಲ, ದೂರದಿಂದ ಅದು ಭಗವಂತ ಅಂತೇಳಿ ಕೈ ಮುಗಿದು ಹೋಗ್ತಿದ್ರೆ ಒಂದು ಕಡೆ, ನಾವು ಮಾಡಿರೋ ಕಲೆ ಯಾರಿಗೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ಮನಸ್ಸಿನಲ್ಲಿತ್ತು. ಆ ನಿಟ್ಟಿನಲ್ಲಿ ನಾವು ಒಂದು ಪ್ರದರ್ಶನ ಮಾಡೋಣ, ನಮ್ಮ ಕಲೆ ಎಷ್ಟು ವರ್ಷದಿಂದ ಏನು ಕಲ್ತಿದ್ದೀವಿ ಅದನ್ನು ಜನಕ್ಕೆ ತೋರಿಸೋಣ ಅಂತ ಮನಸ್ಸಿತ್ತು. ಆ ಒಂದು ಕಾರಣಕ್ಕೆ ಈ ಒಂದು ಪ್ರದರ್ಶನ ಮಾಡಿದ್ದೀವಿ. ಜೊತೆಗೆ ನಾಳೆ ನಮ್ಗೆ ಹನ್ನೊಂದನೇ ತಾರೀಕು ನಮ್ಮ ಅಯೋಧ್ಯೆ ಅದು ಒಂದು ವರ್ಷ ಆಗ್ತಾ ಬರ್ತಾ ಇದೆ ಪ್ರತಿಷ್ಠಾಪನೆ ಆಗಿ. ಅಯೋಧ್ಯೆಗೂ ಮತ್ತು ನನಗೂ ಒಂದು ದೊಡ್ಡ ಒಂದು ಸಣ್ಣ ನಂಟಿದೆ, ಒಂದು ಸಂಬಂಧ ಬೆಳೆದಿದೆ. ಅಲ್ಲಿ ಮಾಡಿದಂತಹ ಒಂದು ಪೀಠ, ನಾನು ಅದು ಚಿನ್ನದ ಪೀಠ ಮಾಡಿದ್ರು. ನಂತರ ನಾವು ಕಲ್ಲಿನ ಪೀಠವನ್ನು ನನಗೆ ಕೊಡಿ ಅಂತೇಳಿ ನಾನು ಅದನ್ನು ತೆಗೆದುಕೊಂಡು ಬಂದಿದ್ದೆ. ಅದನ್ನು ನಮ್ಮ Mysuru ಜನತೆಯ ಜೊತೆ ತೋರಿಸ್ಬೇಕು ಅಂತ ಆಸೆ ಇತ್ತು, ಅದನ್ನು ತೋರಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಜೊತೆಗೆ ಇವತ್ತು ಶ್ರೀನಿವಾಸನ ವೈಕುಂಠ ಏಕಾದಶಿ, ಆ ನಿಟ್ಟಿನಲ್ಲಿ ಅಲಂಕಾರ ಇಲ್ಲದೆ ನಮ್ಮ ಶ್ರೀನಿವಾಸ ಹೇಗೆ ಕಾಣ್ತಾರೆ, ಶಿಲ್ಪಿಯ ಕೈಯಲ್ಲಿ ಅಲಂಕಾರಗೊಂಡಿರೋ ಶಿಲ್ಪಿ ಶಿಲ್ಪ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಂತ ಮನಸ್ಸಲ್ಲಿ ಅದನ್ನು ತೋರಿಸಿದ್ದೀವಿ. ಹೀಗೆ ನಾವು ಯಾವತ್ತೂ ಈ ಸಾಂಪ್ರದಾಯಿಕ ಶಿಲ್ಪಿಗಳು ಅಥವಾ ಸಾಂಪ್ರದಾಯಿಕ ಕಲೆ ಮಾಡೋರು ಯಾರೂ ಪ್ರದರ್ಶನ ಅಂತೆಲ್ಲ ನಾವು ಮಾಡೇ ಇಲ್ಲ ಇದುವರೆಗೂ. ಆ ನಿಟ್ಟಿನಲ್ಲಿ ಇಲ್ಲ, ನಮ್ಮ ಅದು ಸಾಂಪ್ರದಾಯಿಕ ಶಿಲ್ಪನೇ ಇರ್ಬೋದು, ದೇವರ ಮೂರ್ತಿನೇ ಇರ್ಬೋದು, ಅದರಲ್ಲೂ ಒಂದು ನಮ್ಮ ಕಲೆ ಅಡಗಿದೆ ಅಂತ ತೋರಿಸ್ಬೇಕಿತ್ತು. ಅದಕ್ಕೆ ಆ ಉದ್ದೇಶದಿಂದ ಒಂದು ಆಯೋಜನೆ ಮಾಡಿದ್ದೀವಿ.
ಸರ್, ಈಗ ಈಗ ಎಷ್ಟು ದಿನ ಇರುತ್ತೆ ಈ ಪ್ರದರ್ಶನ ಅನ್ನೋದು?
ಹ್ಞೂ
ಎರಡು ದಿನ ಇರುತ್ತೆ ಅಂತ ಕೇಳ್ಪಟ್ವಿ. ಭಾನುವಾರ ತನಕ ಎಷ್ಟೊತ್ತು ತನಕ ಇರುತ್ತೆ?
ಭಾನುವಾರ ಸಂಜೆ ಏಳು ಗಂಟೆ ತನಕ ಇರುತ್ತೆ. ಯಾವುದೇ ರೀತಿಯ ಒಂದು ಶುಲ್ಕ ಆಗಲಿ ಅಥವಾ ಫೀಸ್ ಆಗಲಿ ಏನೂ ಇರೋದಿಲ್ಲ. ಯಾಕಂದರೆ ಅವರು ಅವರು ಆ ಸಮಯದಲ್ಲಿ ಬರೋದೇ ನಮಗೆ ದೊಡ್ಡ ವಿಷಯ. ಈಗಿನ ಕಾಲದಲ್ಲಿ ಒಂದು ಕಲೆ ನೋಡಲಿಕ್ಕೆ ಸಮಯ ಕೊಡ್ತಾರೆ ಅಂದರೆ ಅದೇ ತುಂಬ ದೊಡ್ಡ ವಿಷಯ. ಆ ಸಮಯ ಕೊಟ್ಟು ಬರೋದೇ ನಮಗೆ ಭಾಳ ಸಂತೋಷದ ವಿಷಯ. ಆ ನಿಟ್ಟಿನಲ್ಲಿ ಒಂದು ಮೂರು ದಿವಸ ಇಡೋಣ ಅಂತ ಯೋಚನೆ ಮಾಡಿ ಮಾಡಿದ್ದೀವಿ.
ಸರ್, ಈಗ ಬೇರೆ ಬೇರೆ ಮೂರ್ತಿಗಳನ್ನು ಇಟ್ಟಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ.
ಹ್ಞೂ
ಜನಗಳು ಈಗ ಬಂದಿರೋವಂಥ ಏನು ಜನಗಳು ಹೇಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅನ್ನೋದು ಸರ್?
ಇಲ್ಲ, ನನಗೆ ತುಂಬ ಆಶ್ಚರ್ಯ. ಒಬ್ಬರು ಇಬ್ಬರು ಮೂರು ಜನ ಸೀನಿಯರ್ ಸಿಟಿಸನ್ಸ್ ಬಂದಿದ್ದರು. ಒಂದು ಅರ್ಧ ಮುಕ್ಕಾಲು ಗಂಟೆ ಪ್ರತಿಯೊಂದು ಅಬ್ಸರ್ವ್ ಮಾಡಿ ನನಗೆ ಕ್ವಶನ್ಸ್ ಬಹಳ ಕೇಳಿದ್ರು. ಆ ಥರ ಕೇಳಿದಾಗ ನನಗೆ ಅನ್ನಿಸ್ತು, ಓ, ತುಂಬ ನೀಟಾಗಿ ಅಬ್ಸರ್ವ್ ಮಾಡಿದ್ದಾರೆ. ಯಾಕಂದರೆ ನಾವು ಎಷ್ಟೊಂದು ಟೆಕ್ನಿಕಲ್ ಆಗಿ ಮಾಡಿರ್ತೀವಿ, ಅವರ ಪ್ರಶ್ನೆ ಕೇಳಿದಾಗ ಗೊತ್ತಾಗುತ್ತೆ ಇವ್ರು ಅಲ್ಲಿ ತನಕ ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಬಂದು ಎಲ್ಲ ಭಾಳ ಖುಷಿ ಪಡ್ತಾ ಇದ್ದಾರೆ. ಈ ಥರದೊಂದು ಆರ್ಟ್ ಫಾರ್ಮು ಅಫ್ಕೋರ್ಸ್ ಒಂದು ನಾಲ್ಕೈದು ಎಕ್ಸಿಬಿಟ್ಸ್ ಇರ್ಬೋದು, ಅದನ್ನು ಭಾಳ ಡೀಟೇಲ್ ಆಗಿ ನೋಡಿ ಖುಷಿ ಪಡ್ತಾ ಇದ್ದಾರೆ.
ಸರ್, ವಿಶೇಷವಾಗಿ ನಾವು ನಾನು ಅಬ್ಸರ್ವ್ ಮಾಡಿದ್ದೆ ಅಂದರೆ ಈ ಆನಂದ ಮೂರ್ತಿ ಅಂತ, ತಾಂಡವ ಮೂರ್ತಿ ಅಂತ ಮಾಡಿದ್ರೆ ತುಂಬ ಕಷ್ಟ ಇದೆ ಸರ್.
ಹಾಂ, ತಾಂಡವ. ಹೌದು ಹೌದು.
ಏನು ಈ ದೇವ್ರದ್ದು ಏನು ಶೇಪೆಲ್ಲ ಮಾಡೋದು ತುಂಬ ಕಷ್ಟ ಇದೆ, ಹೇಗೆ ಸಾಧ್ಯ ಆಯಿತು ಅನ್ನೋದು ತುಂಬ.
ಇಲ್ಲ, ಇದು ಕಂಪೋಸಿಷನ್ ಅಂತ ಹೇಳ್ತೀವಿ. ಇದು ಶಿವ ಒಂದು ಸಂತೋಷದ ಸಮಯದಲ್ಲಿ ಒಂದು ಡ್ಯಾನ್ಸನ್ನು, ಅಂದರೆ ನೃತ್ಯವನ್ನು ಪ್ರದರ್ಶನ ಅಂದರೆ ಮಾಡ್ತಾರೆ. ಆ ಒಂದು ಫಾರ್ಮನ್ನು ನಾವು ಇದು ಲೈನ್ ಡ್ರಾಯಿಂಗ್ ಇತ್ತು, ಮತ್ತು ಕೆಲವೊಂದು ಹಳೆ ಕಾಲದಲ್ಲಿ ವಿಗ್ರಹಗಳು ಇತ್ತು. ಆದರೆ ನಾವು ಹೇಗೆ ಇದನ್ನು ಇನ್ನೂ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಲೈಕ್ ಡ್ಯಾನ್ಸ್ ಮಾಡಿದಾಗ ಸೆಂಟರ್ ಆಫ್ ಗ್ರಾವಿಟಿ ಹೇಗೆ ನಾವು ಯೋಚನೆ ಮಾಡ್ಬೋದು. ಅವರು ಮದಲ್ಸ್ ಮಾಡಿದರೆ ಇನ್ನೊಂದು ಸ್ವಲ್ಪ ಮದಲ್ಸ್ ಬಗ್ಗೆ ಇನ್ನೊಂಚೂರು ಮಾಹಿತಿ ಕೊಟ್ಟು ಮಾಡೋಣ ಅಂತ ಯೋಚನೆ ಮಾಡಿ ಇದು ಏಕಶಿಲಾ ಮೂರ್ತಿ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಒಂದೇ ಕಲ್ಲಲ್ಲಿ ಈ ಬಳೆ ಹಾಡೋ ಹಾಗೆ ಮಾಡಿದ್ವಿ ಕಾಲಂದು.
ಓಕೆ ಸರ್. ಹಾಂ, ಓಕೆ
ಹಾಂ, ಇದುವೇ ಒಂದೇ ಕಲ್ಲಲ್ಲಿ ಮಾಡಿರೋದು, ಇದು ಆಡುತ್ತೆ.
ಓಕೆ ಸರ್.
ಸೊ ಹೀಗೆ ಸೆಂಟರ್ ಆಫ್ ಗ್ರಾವಿಟಿ ಇರ್ಬೋದು, ಹ್ಯೂಮನ್ ಅನಾಟಮಿ ಇರ್ಬೋದು, ನಮ್ಮ ಹಳೆಯ ನಮ್ಮ ಶಿಲ್ಪಶಾಸ್ತ್ರದ ವಿಷಯಗಳಿರ್ಬೋದು, ಎಲ್ಲನೂ ಒಟ್ಟಿಗೆ ಹಾಕಿ ನೋಡೋಣ ಅಂತ ಒಂದು ಪ್ರಯತ್ನ ಇದು. ಜನಕ್ಕೆ ಇಷ್ಟ ಆಗ್ತಾ ಇದೆ ನೀವು ಅಂದಾಗೆಲ್ಲ ಇದು.
ಹೌದು ಸರ್. ಇನ್ನೊಂದು ವಿಷಯ ಸರ್, ಅಲ್ಲಿ ಹೊಯ್ಸಳ ಶೈಲಿಲಿ ಕೂಡ ಒಂದು ವಿಗ್ರಹ ಇದೆ, ಒಂದು ಚಿಕ್ಕ ಮೂರ್ತಿ ಇದೆ ಕೃಷ್ಣಂದು, ಅದು ಹೇಗೆ?
ಹಾಂ, ಅದು ನಮ್ಮ ಸೋಮನಾಥಪುರದ ಶ್ರೀಕೃಷ್ಣನ ವಿಗ್ರಹ ಭಾಳ ಸುಂದರವಾಗಿದೆ. ಒಂದು ಆರೂವರೆ ಏಳು ಅಡಿ ಎತ್ತರ ಇದೆ. ಅದನ್ನು ಒಂದು ಒಂದಡಿ ಒಳಗಡೆ ಹೇಗೆ ಮಾಡ್ಬೋದು ಅಂತ ಪ್ರಯತ್ನ ಮಾಡಿರೋದು.
ಅಂದರೆ ಸರ್, ಏನು ವಿಚಾರ ಏನಂದರೆ ಸರ್, ಚಿಕ್ಕ ವಿಗ್ರಹ ಕೆತ್ತಬೇಕಾದ್ರೆ ಮಿಸ್ ಆಗುವಂಥ ಚಾನ್ಸ್ ಇರುತ್ತೆ ಪ್ರತಿಯೊಂದು ಅದರದ್ದು ಇದು ಶಿಲ್ಪಕಲೆಗಳು.
ಹೌದು ಹೌದು.
ಬಟ್ ನೀವು ಅಷ್ಟು ಚಿಕ್ಕ ಮೂರ್ತಿಲಿ ಈ ನಿಟ್ಟಿನಲ್ಲಿ ಮಾಡಿದ್ರ?
ಚಿಕ್ಕ ವಿಗ್ರಹ ಭಾಳ ಸಮಯ ತಗೊಳುತ್ತೆ. ನೀವು ಅಂದಂಗೆ ಭಾಳ ತಾಳ್ಮೆಯಿಂದ ಮಾಡಬೇಕಾಗಿರುತ್ತೆ. ಅದು ಅಯೋಧ್ಯೆಯಲ್ಲಿ ಕೆಲಸ ಮುಗಿದು ಒಂದು ವಾರ ಮೈಸೂರಿಗೆ ಬರಬೇಕಾಗಿರುತ್ತೆ. ಆಗ ಬಿಡುವಿನ ಸಮಯದಲ್ಲಿ ಶುರು ಮಾಡಿದೆ. ಆಗ ಸಮಯ ಸಿಕ್ಕಾಗೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲರೂ ಮಾಡಿ ಅದನ್ನು ಇಟ್ಟಿದ್ದೀವಿ ಈಗ.
ಹ್ಞೂ ಸರ್, ಶಿವಾಜಿ ವಿಗ್ರಹವನ್ನು ಕೂಡ ಕೆತ್ತಿದ್ದೀರಾ, ಸಿಂಹಾಸನದ ಮೇಲೆ ಕೂತಿರೋದು, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಅದನ್ನು ಏನಾದರೂ ಆರ್ಡ್ರ್ ತೊಗೊಂಡ್ರದ ಹೇಗೆ ಅನ್ನೋದು ಗೊತ್ತಿಲ್ಲ ಸರ್.
ಇದು ನಾವು ನಮ್ಮ ವರ್ಕ್ಶಾಪ್ ಇದೆ ತಾಂಡ್ಯದಲ್ಲಿ ಮಾಡಿದ್ದು.
ಹಾಂ, ಓಕೆ
ಇದು ಕಲ್ಲಿನ ಪ್ರತಿಮೆ ಆಗಿರುತ್ತೆ. ಇದು ಇದು ಮಹಾರಾಷ್ಟ್ರದ ಥಾಣೆಗೆ ಹೋಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ಮಾಡಿದ್ದಾರೆ. ಸಾಮಾನ್ಯವಾಗಿ ಶಿವಾಜಿಯವ್ರನ್ನ ಕಂಚಿನ ಪ್ರತಿಮೆಗಳನ್ನ ನಾವು ನೋಡ್ತೀವಿ, ಕಲ್ಲಿನದನ್ನು ಕಲ್ಲಿನಲ್ಲಿ ನೋಡೋದು ಭಾಳ ಕಷ್ಟ. ಸೊ ಅವರು ದೇವಸ್ಥಾನ ಮಾಡೋದ್ರಿಂದ ಕಲ್ಲಲ್ಲಿ ಮಾಡಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಯೋಚನೆ ಮಾಡಿದರು. ಆ ನಿಟ್ಟಿನಲ್ಲಿ ಮಹಾರಾಷ್ಟ್ರದಿಂದ ನನ್ನನ್ನು ಹುಡ್ಕೊಬಂದು ಕೊಟ್ಟಿದ್ರು. ಆಗ ಅದು ಈಗ ಕಂಪ್ಲೀಟ್ ಆಗಿದೆ.
ಸರ್, ಈಗ ಎಲ್ಲ Ram Lalla ಮೂರ್ತಿನ ಕೆತ್ತಾಯಿತು, ಮನೆಗೆ ಮೈಸೂರಿಗೆ ಮತ್ತೆ ಬಂದಾಯಿತು. ಇದೆಲ್ಲ ಎಲ್ಲದರ ನಡುವೆ ಅಮೇರಿಕಾಗೆ ಒಂದು ವೀಸಾ ಸಿಕ್ಕಲಿಲ್ಲ ಅನ್ನೋದು ಕೂಡ ಒಂದು ಕನ್ನಡಿಗರಿಗೆ ಎಲ್ಲರಿಗೂ ತುಂಬ ಬೇಜಾರು ಬೇಸರ ತರಿಸಿತ್ತು. ಯಾಕಂದರೆ ನಮ್ಮ ಮೈಸೂರಿಗರಿಗೆ ತುಂಬಾ ಬೇಜಾರಾಗಿತ್ತು ಸರ್.
ಹ್ಞೂ ಹೌದು.
ಅದ್ರ ಮುಂದೆ ಮುಂದೆ ಏನಾಯಿತು ಅಂತ ಸರ್, ಅದು ಈ ಇವಾಗ ಏನು ನಡೀತಾ ಇದೆ ಅದ್ರದ್ದು?
ಇಲ್ಲ, ನಮಗೆ ಅಮೇರಿಕಾ ವೀಸಾ ಅಂತಂದರೆ ಸಾಮಾನ್ಯವಾಗಿ ಒಂದು ಹತ್ತು ಜನ ಅಪ್ಲೈ ಮಾಡಿದ್ರೆ ಏಳೆಂಟು ಜನಕ್ಕೆ ರಿಜೆಕ್ಟ್ ಆಗುತ್ತೆ. ಅವ್ರಿಗೆ ನಮ್ಮ ವಿಷಯ ಹೇಳಿದ್ವಿ, ಈ ರೀತಿ ಮಾಡಿದ್ದೀವಿ ಅಂತೆಲ್ಲ. ಮೋಸ್ಟ್ಲಿ ಅವ್ರು ಗಮನ ಕೊಟ್ಟರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರು ಕೇಳಿದ ಎಲ್ಲ ದಾಖಲೆ ಕೊಟ್ಟಿರ್ತೀವಿ. ಆದರೆ ಅದು ಯಾವ ಕಾರಣಕ್ಕೆ ರಿಜೆಕ್ಟ್ ಆಯಿತು ನಮಗೆ ಗೊತ್ತಿಲ್ಲ. ಹೋಗೋಕ್ಕಾಗಲ್ಲ ಆ ಟೈಮ್ನಲ್ಲಿ. ನಮ್ಮ ಅಕ್ಕ ಸಮ್ಮೇಳನಕ್ಕೆ ಕರೆದಿದ್ರಾಗ. ಬಟ್ ಅದು ಬಿಟ್ಟು ನಾನು ಸ್ವಲ್ಪ ನಮ್ಮ ಲಂಡನ್ ಮತ್ತು ನೆದರ್ಲ್ಯಾಂಡ್ಗೆ ಕರೆದಿದ್ರು, ಅಲ್ಲಿ ಭೇಟಿ ಮಾಡಿ ದುಬೈಯಲ್ಲಿ ಕರೆದಿದ್ರು. ಸೊ ಬೇರೆ ದೇಶಗಳಿಗೆ ಹೋದೆ, ಅಲ್ಲಿ ಅಮೇರಿಕಾಗೆ ಹೋಗಲಿಕ್ಕೆ ಆಗಲಿಲ್ಲ. ಈಗ ಅದು ವೀಸಾ ಪ್ರೋಸೆಸ್ಸಲ್ಲಿದೆ. ಮುಂದೊಂದು ಸಮಯ ಆ ಥರ ಅವಶ್ಯಕತೆ ಇದ್ದಾಗ ಹೋಗ್ತೀನಿ.
ಸರ್, ಈಗ ಮೈಸೂರು ಈಗ ಮೈಸೂರಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ? ಇವತ್ತು ವಿಶೇಷವಾಗಿ ವೈಕುಂಠ ಏಕಾದಶಿ ಇದೆ, ಪ್ರದರ್ಶನಕ್ಕೆಲ್ಲ ಇಟ್ಟಿದ್ದೀರಾ, ನೋಡೋಕೆ ಬರಬೇಕು ಅಂದ್ಕೊಂಡಿರೋರ್ಗೆ ಆಗಲಿ ಅಥವಾ ನೋಡೋರ್ಗೆ ಆಗಲಿ ಏನು ಹೇಳಕ್ಕೆ ಇಷ್ಟ?
ನೋಡೋಕ್ಕೆ ಬರಬೇಕು ಅನ್ನೋರಿಗೆ ನೋಡಿ, ನಮ್ಮ ಪೂರ್ವಜರು ಕಲ್ಲಿನಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದಾರೆ ಭಾಳ ಶತಮಾನಗಳ ಹಿಂದೆಯೇ. ಈಗಿನ ಶತಮಾನದಲ್ಲಿ ಕಲ್ಲಿನಲ್ಲಿ ಈಗಿನ ಕಲಾವಿದರಾದ ನಾವು ನಮ್ಮ ಕೈಲಾದ ಪ್ರಯತ್ನ ಮಾಡಿದ್ದೀವಿ. ಬಂದು ನೋಡಿ, ನಮ್ಮನ್ನು ಆಶೀರ್ವದಿಸಿ, ನಿಮ್ಮ ಭೇಟಿ ನಮಗೆ ಸ್ಫೂರ್ತಿ ನೀಡುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಎಲ್ಲ ಮಾಡಿರೋದೆಲ್ಲ ಏಕಶಿಲಾ ಮೂರ್ತಿಗಳಾಗಿರುತ್ತೆ, ಅಂದರೆ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥ ಕೆಲಸ ವಿಗ್ರಹಗಳಾಗಿರುತ್ತೆ. ಕಲ್ಲು ಈ ರೀತಿ ಸ್ಪಂದಿಸುತ್ತಾ ಈ ರೀತಿ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡಿದ್ದೀವಿ. ನೀವು ಬಂದು ನೋಡಿ, ನಮ್ಗೆ ಆನಂದ ಆಶೀರ್ವಾದಿಸಿ ಅಂತ ಹೇಳ್ತೀನಿ.
ಅಂದರೆ ಸರ್, ಈಗ ಮೂರು ದಿನ ಇರುತ್ತೆ ಅಂತಿದ್ದೀರಾ, ನೀವು ಇಲ್ಲೇ ಇರ್ತೀರಾ ಹೇಗೆ ಅಂತ? ಬರೋರೆಲ್ಲ ಫೋಟೋ ಕೇಳ್ತಾ ಇದ್ದಾರೆ, ನೀವು ಇವಾಗ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀರಾ, ಎಲ್ಲರೂ ಕೂಡ ನಿಮ್ಮ ಹತ್ರ ಫೋಟೋ ತಗೋತಾರೆ. ಎಕ್ಸ್ಪೆಷಲಿ ನಿಮ್ಮನ್ನ ದೇವ್ರನ್ನ ಅಲ್ಲಿ Ram Lalla ಮೂರ್ತಿನ ನೋಡೋಕ್ಕಾಗದೇ ಇರೋರು ನಿಮ್ಮನ್ನು ನೋಡಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಕೂಡ ಮಾತನಾಡಿದ್ದು ನಾನು ಕೇಳ್ಪಟ್ಟಿದ್ದೀನಿ ಸರ್. ಹಾಗಾಗಿ
ಇಲ್ಲ, ನಾನುವೇ ಹೆಚ್ಚಿನ ಸಮಯ ಇಲ್ಲೇ ಇರ್ತೀನಿ. ಬಂದವ್ರ ಜೊತೆ ನನಗೂ ಮಾತಾಡಲಿಕ್ಕೆ ಇಷ್ಟ, ಯಾಕಂದರೆ ಅವರವರ ಒಂದು ಭಾವನೆ ಅಥವಾ ಅವರ ಒಂದು ಅಭಿಪ್ರಾಯಗಳನ್ನ ನಮಗೆ ತಿಳಿಸ್ಕೊಡ್ತಾರೆ. ಅದು ಕಲಾವಿದನಾಗಿ ಭಾಳ ಮುಖ್ಯ. ಸೊ ಆ ನಿಟ್ಟಿನಲ್ಲಿ ನಾನೂ ಇರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಭಾಳಷ್ಟು ಸಮಯ ಇರ್ತೀನಿ ಇಲ್ಲೇ.
thank you thank you sir.
Thank you sir, thank you.
ಇಷ್ಟು ಏನು Arun Yogiraj ಅವರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.